ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆಫ್ಟರ್ ಲಾಂಗ್ ಟೈಮ್ ನಿಮ್ಮ ಜೊತೆ ಲೈವ್ ಬರ್ತಾ ಇರೋದು. ಸೊ ಫಸ್ಟ್ ಟೈಮ್ ಅನ್ಕೋತೀನಿ, ಸಾರಿ ಲಾಂಗ್ ಟೈಮ್ ಅಲ್ಲ, ಫಸ್ಟ್ ಟೈಮು. ಸೊ ನಿಮ್ಮ ಜೊತೆ ಲೈವ್ ಬಂದಿರೋದು. ಏನಿಲ್ಲ, ಸುಮ್ಮನೆ ಹಂಗೆ ಮಾತಾಡೋಣ ಅಷ್ಟು. ತುಂಬ ಜಾಸ್ತಿ ಗ್ಯಾಪ್ ಆಗಿತ್ತು. ಸೊ ನಿಮ್ಮನ್ನೆಲ್ಲ ನಾವು ಸಿಕ್ಕಿ ಮಾತಾಡಿ ಜೊತೆ ಸೇರಿ, ಸೊ ಇದ್ರ ಮುಖಾಂತರನಾದರೂ ಒಂದು ಮಾತುಕತೆ ಮಾಡೋಣ ಅಂತ ಬಂದ್ವಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಕೇಳಿ, ಲಿಂಕಿಗೆ ಜಾಯ್ನ್ ಆಗೋಕೆ ಹೇಳಿ. ಸೊ ಮಾತಾಡೋಣ, ಸಿಕ್ಕಾಪಟ್ಟೆ ಇದೆ ಲೈಫಲ್ಲಿ ಮಾತಾಡೋದು. ಸೊ ಮಾತಾಡೋಣ, ಏನಂತೀರ? ಬನ್ನಿ ಬನ್ನಿ ಬೇಗ ಮಾತಾಡೋಣ. ಏನಾದರೂ ಏನಾದರೂ ಕ್ವಶನ್ ಇದ್ದರೆ ದಯವಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಸೊ ಮಾತಾಡೋಣ. ಹಾಯ್ ಸುವರ್ಚಲ, ಹಾಯ್. ಪಾಪ ಆಂಧ್ರ ಪ್ರದೇಶದ ಫ್ರೆಂಡ್ ಇವರು, ಎ ಪಿ ಎ ಪಿ ಆಂಧ್ರ ಪ್ರದೇಶದವರು, ಸಾಫ್ಟ್ವೇರ್ ಇಂಜಿನಿಯರ್. ಹಾಯ್, ಹೇಗಿದ್ದೀರಾ? ಸೊ ಬನ್ನಿ ಮಾ, ಫಸ್ಟ್ ಟೈಮ್ ಅಲ್ಲ ಆ್ಯಕ್ಚುಲಿ, ಇದು ಯಾರೂ ಅಷ್ಟು ಗೊತ್ತಿಲ್ಲ. ಸೊ ಪಾಪ ನಾನು ಮುಂಚಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದರೆ ಫ್ರೆಂಡ್ಸ್ ಜಾಯ್ನ್ ಆಗಿರೋರು ಮಾತಾಡ್ಬೋದಾಗಿತ್ತು ಏನಾದರೂ. ಓಕೆ, ವೀಕ್ಲಿ ಒಂದ್ಸರಿ ಮಾಡ್ತೀರಣ್ಣ ಲೈವು. ಸೊ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಈ ಥರನಾದರೂ ಮಾತಾಡೋಣ ಇನ್ನು ಮುಂದೆ, ಓಕೆನಾ? ಸೊ Mussanje Nagu YouTube channel ಕಡೆಯಿಂದ ಏನು ಹೇಳೋದು ಅಂದರೆ, ಏನಾದರೂ ಹೊಸ್ದಾಗಿ ಪ್ರಯತ್ನ ಪಡೋಕ್ಕೆ ಇಷ್ಟಪಡ್ತೀನಿ. ಸೊ ಇವನ್ ಮಾಡೋಣ, ಹೊಸ್ತ ಹೊಸ್ದಾಗಿ ವೀಡಿಯೋಗಳನ್ನ ಮಾಡೋಣ, ನಾವು ಕೂಡ ಅಪ್ಲೋಡ್ ಮಾಡೋಣ. ಫಸ್ಟು ನಮ್ಮ ಅಕ್ಕಪಕ್ಕ ಊರನ್ನ ತೋರಿಸ್ಕೊಂಡು ಹೋಗೋಣ, ಅದಾದಮೇಲೆ ರಾಜ್ಯ, ಜಿಲ್ಲೆ ಎಲ್ಲ ತೋರಿಸೋಣ. ಸೊ ದಯವಿಟ್ಟು ಪ್ರೋತ್ಸಾಹಿಸಿ ಯೂಟ್ಯೂಬರ್ಗೆ, Mussanje Nagu ಚಾನಲ್ಗೆ ವ್ಯೂಸ್ ಕೊಡಿ, ಲೈಕ್ಸ್ ಕೊಡಿ, ಶೇರ್ ಮಾಡಿ. ಇದು ಮೇಯ್ನು. ಸೊ ಇದು ಕೊಟ್ಟರೆ ನಾವು ನಮಗೂ ಖುಷಿಯಾಗುತ್ತೆ ಮಾಡೋಕ್ಕೆ ವೀಡಿಯೋಸ್ನ. ಏನಂತೀರಲ್ವಾ? ಏನೂ ಇಲ್ಲ, ಸಿ ಬರೀ ವೀಡಿಯೋನೇ ಮಾಡ್ತಾಯಿದ್ರೆ ನಮಗೂ ಖುಷಿ ಕೊಡಲ್ಲ, ಮತ್ತು ನಮಗೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಯಾರು ಮಾಡ್ತಾರೆ ಗುರು, ವ್ಯೂಸೇ ಬರಲ್ಲ, ಏನೂ ಬರಲ್ಲ, ಲೈಕ್ಸ್ ಬರಲ್ಲ ಅಂತ. ಸೊ ನೀವು ಒಂದೊಂದು ಲೈಕ್ಸು ವ್ಯೂಸು ಶೇರ್ ಮಾಡ್ತಾಯಿದ್ರೆ, ಇರಪ್ಪ ಜನ ನೋಡ್ತಾವ್ರೆ, ಓಕೆ, ನಮಗೂ ಕೂಡ ಮಾಡೋಕ್ಕೆ ಇಷ್ಟ ಆಗುತ್ತೆ.
ಇರೋ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡೋಣ ಜನರಿಗೆ, ಒಳ್ಳೊಳ್ಳೆ ಪ್ಲೇಸ್ ತೋರಿಸೋಣ. ಸಿ ಕಂಟೆಂಟ್ ಅಂದರೆ ಏನಿಲ್ಲ, ನಮ್ಮ ಅಕ್ಕಪಕ್ಕ ಜಾಗನೇ ಬೇಜಾನ್ ಇರುತ್ತೆ, ನೋಡಲ್ದೇ ಇರೋರಿಗೆ ತೋರಿಸ್ಬೋದು. ಸುತ್ತಮುತ್ತನೇ ಬೇಜಾನ್ ಜಾಗ ಇರುತ್ತೆ, ಬಟ್ ಅದು ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಅದನ್ನು ಕ್ಯಾಪ್ಚರ್ ಮಾಡಿ ಯೂಟ್ಯೂಬ್ ಹಾಕಿ ಬಿಡ್ತಾ ಇರೋದು. ಸೊ ನೀವು ನೋಡ್ಕೊಂಡು ಖುಷಿ ಪಡ್ತಾ ಇರೋದು ಇಷ್ಟೇ. ಲಾ ವೀಡಿಯೋಸ್ ಅಂದರೆ ಎಲ್ಲೋ ಹೋಗಿ ಏನೋ ಮಾಡಬೇಕು ಅಂತಿಲ್ಲ, ಚಿಕ್ಕ ಚಿಕ್ಕ ಜಾಗಗಳಲ್ಲೇ ಬೇಜಾನ್ ಇರುತ್ತೆ ತಿಳ್ಕೊಳ್ಳೋದು. ಸೊ ಪಾಪ ಎಷ್ಟೊಂದು ಯೂಟ್ಯೂಬರ್ ಕೂಡ ಹಂಗೆ ಮಾಡ್ತಿದ್ದಾರೆ. ಸುಧಣ್ಣ ಸರ್ ಬಂದಿದ್ದಾರೆ, ಏನಕ್ಕ ಸರಿ ಆಯ್ತಣ್ಣ ಆಯ್ತಣ್ಣ ಆಯಿತು ಸರ್. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಸುಧಣ್ಣ ಸರ್. ಪಾಪ ಒಳ್ಳೆ ವ್ಯಕ್ತಿ, ತುಂಬ ಶಾಂತಮೂರ್ತ ವ್ಯಕ್ತಿ ಇವರು. ಮತ್ತು ಇನ್ನೇನು ಸಮಾಚಾರ ಸರ್, ಹೆಂಗಿದ್ದೀರಾ? ಅದೇ ನಾನು ಹೇಳ್ತಿದ್ನಲ್ಲ ಕಂಟೆಂಟು. ಸೊ ನಾವು ಇರೋ ಜಾಗದಲ್ಲೇ ಬೇಜಾನ್ ಪ್ಲೇಸ್ಗಳು ಇರುತ್ತೆ. ಸೊ ಬಟ್ ನಾವು ಹುಡ್ಕ್ಬೇಕಷ್ಟೇ, ಟೈಮ್ ಕೊಡಬೇಕಷ್ಟೇ. ಆ ಜಾಗದಲ್ಲಿ ಹೋಗಿ ಕೆಲವನ್ನ ಸಿ ನಾನು ರೀಸೆಂಟಾಗಿ ಹೋಗಿದ್ದೆ ನಮ್ಮೂರ ಹತ್ರ ಉತ್ತಿದುರ್ಗ ಅಂತ ಒಂದು ಬೆಟ್ಟ ಇದೆ, ನಾನು ನೀನು ಇವಾಗ ಆಲ್ರೆಡಿ ನೋಡಿರ್ಬೋದು, ನಾನು ಅಪ್ಲೋಡ್ ಮಾಡಿದ್ದೇನೆ. ಆ್ಯಕ್ಚುಲಿ ಅದು ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಜಾಗ, ಬಟ್ ನಂಗೆ ಅವತ್ತು ಟೈಮ್ ಇರಲಿಲ್ಲ. ಇನ್ನೂ ಆ್ಯಕ್ಚುಲಿ ಅದು ಕೆಂಪೇಗೌಡರು ಆಳ್ವಿಕೆಯಲ್ಲಿ ಇದ್ದಂತಹ ಒಂದು ಅತ್ಯದ್ಭುತವಾದಂಥ ಜಾಗ. ಆ್ಯಕ್ಚುಲಿ ನಮ್ಮದು ಮಾಗಡಿ, ಮಾಗಡಿಲೇ ಬೇಜಾನ್ ಪ್ಲೇಸ್ ಇದೆ, ತೋರಿಸ್ತೀನಿ ಪ್ರತಿಯೊಂದು ಕೂಡ ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಬಟ್ ಟೈಮ್ ಆಗ್ಬೋದು ಅಷ್ಟೇ, ಬಟ್ ಎಲ್ಲವನ್ನೂ ತೋರಿಸೇ ತೋರಿಸ್ತೀನಿ, ಏನಂತೀರಲ್ವಾ. ಬಟ್ ನಿಮ್ಮ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಪಕ್ಕಾ ತೋರಿಸ್ತೀನಿ ಖಂಡಿತ. ಯಾವಾಗಲೂ ಜೊತೆಗೆ ಇರ್ತೀವಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್, ತುಂಬ ಚೆನ್ನಾಗಿದ್ದೀನಿ. ಸಿ ಇವ್ರು ನಮ್ಮ ಆಫೀಸ್ ಕೊಲೀಗು, ಅಚ್ಚಿ ತುಂಬ ಒಳ್ಳೆಯ ವ್ಯಕ್ತಿ. ಸೊ ಅದರಿಂದ ಹೇಳಬೇಕು ಅನಿಸ್ತು, ಹೇಳಿದೆ. ಅದೇ ಹೇಳ್ತಿದ್ನಲ್ಲ ಕಂಟೆಂಟ್ ಬಗ್ಗೆ. ಸಿ ಒಬ್ಬೊಬ್ಬರು ಒಂದೊಂದು ಥರ ಕಂಟೆಂಟ್ ಮಾಡ್ತಾರೆ, ಒಬ್ಬೊಬ್ಬರು ಲಾಕ್ಸ್ ಮಾಡ್ತಾರೆ, ಒಬ್ಬೊಬ್ಬರು ಬೈಕಲ್ಲಿ ಮಾಡ್ತಾರೆ, ಒಬ್ಬೊಬ್ಬರು ಸಿಟ್ಟಿಂಗ್ ಆಪ್ರೇಷನಲ್ಲೇ ಕೆಲವು ವಿಚಾರಗಳ ಎಕ್ಸ್ ಮಾಡ್ ಮಾತಾಡ್ತಾರೆ, ಕೆಲವರು I T ಬಗ್ಗೆ ಮಾತಾಡ್ತಾರೆ, ಕೆಲವರು ಎಲೆಕ್ಟ್ರಾನಿಕ್ಸ್ ಬಗ್ಗೆ ಮಾತಾಡ್ತಾರೆ. ಸರಿ, ಯೂಟ್ಯೂಬ್ ಅಂದ್ರೆ ಹಂಗೆ ಅದು ಒಂಥರ ಈಗ ಹೆಂಗೆ ಅಂದರೆ ಮನೆ ಮನೇಲಿ ಎಲ್ಲ ಕೆಲಸಗಳು ನಡೀತಾ ಇರ್ತಾವಲ್ಲ, ಹಂಗೆ ಯೂಟ್ಯೂಬಲ್ಲೂ ಪ್ರತಿಯೊಂದು ಕಂಟೆಂಟ್ ಒಬ್ಬೊಬ್ಬರು ತೋರಿಸ್ತಾ ಇರ್ತಾರೆ. ಸೊ ನಾವು ಒಂದೊಂದು ಕಂಟೆಂಟ್ ಆಯ್ಕೆ ಮಾಡ್ಕೊಂಡು ತೋರಿಸೋಣ. ಜನ ಯಾವತ್ತೂ ಅಷ್ಟೇ ಒಳ್ಳೆ ಕಂಟೆಂಟ್ ಕೊಟ್ಟು ಒಳ್ಳೆ ರೀತಿ ನಾವು ತೋರ್ಸೋಕೆ ಹೋದರೆ ಯಾವತ್ತೂ ಕೂಡ ಚೆನ್ನಾಗಿ ಸಬ್ಸ್ ಸಬ್ಸ್ಕ್ರೈಬ್ ಆಗ್ತಾರೆ, ಚೆನ್ನಾಗಿ ವೀಡಿಯೋಗಳ್ನು ನೋಡ್ತಾರೆ. ಸುಮ್ಮನೆ ನಾವು ಕಾಟಾಚಾರಕ್ಕೆ ಯಾವ್ದು ಕೆಲಸನೂ ಮಾಡಬಾರ್ದು ಅಂತ ಹೇಳೋರೆ ದೊಡ್ಡವರು. ಸೊ ಅದನ್ನು ಫಾಲೋ ಮಾಡೋಣ. ಹಳೆ ಟೆಂಪಲ್ ಎಕ್ಸ್ಪ್ಲೋರ್ ಮಾಡಿ, ಖಂಡಿತ ಸರ್ ಮಾಡ್ತೀನಿ. ಸೊ ಅದೇ ನಾನು ಹೇಳ್ತಿದ್ನಲ್ಲ ಸರ್, ನಾವಿರೋ ಜಾಗದಲ್ಲಿ ಸಿಕ್ಕಾಪಟ್ಟೆ ಸ್ಥಳಗಳಲ್ಲಿ ಒಳ್ಳೊಳ್ಳೆ ಜಾಗಗಳಿರ್ತವೆ, ಬಟ್ ನಮ್ಗೆ ಗೊತ್ತಿರಲ್ಲ ಅಷ್ಟೇ. ಕೆಲವನ್ನ ಹುಡುಕ್ಬೇಕು, ಇನ್ನು ಕೆಲವನ್ನ ತಡ್ಕಬೇಕು. ಸೊ ಸಿ ನಾವೇನೇ ಒಂದು ಜಾಗದಲ್ಲೂ ತಡ್ಕ್ತಾ ತಡ್ಕ್ತಾ ಹೋದರೆ ಏನೋ ಒಂದು ಹೊಸ ಸಿಗುತ್ತೆ. ಸೊ ಆ ಹೊಸ ಸಿಗೋದ್ರಿಂದಲೇ ನಮ್ಮ ಜನಕ್ಕೆ ತೋರಿಸಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಈಗ ನೋಡಿಲ್ದೇ ಇರೋದನ್ನ ಕೆಲವರು ಹೋಗಿ ಪ್ಲೇಸ್ಗೆ ಹೋಗಿ ನೋಡೋಕ್ಕಾಗಲ್ಲ. ಸೊ ನಾವು ಹೋಗೋಣ, ದೇವ್ರು ಸ್ವಲ್ಪ ಖಾಲಿ ಕೈ ಕೊಟ್ಟವನೇ ಚೆನ್ನಾಗಿ ಕೊಟ್ಟವನೇ, ಹೋಗಿ ತೋರಿಸೋಣ.
ಕೆಲಸ, ಆಫೀಸು, ಮನೆ ಇದ್ದಿದ್ದೆ ಜೀವನದಲ್ಲಿ ಅದೂ. ಸೊ ಫ್ರೀಯಾಗಿ ಟೈಮಲ್ಲಿ ವೀಕೆಂಡಲ್ಲಿ ಹೋಗಿ ಕೆಲವು ಶೂಟ್ಗಳು ಮಾಡ್ಕೊಂಬರೋಣ. ಮೊನ್ನೆ ರೀಸೆಂಟಾಗಿ ನೆಲಮಂಗ್ಲ ರೋಡು ಹತ್ರ ಇರೋ ಆಂಜನೇಯ ಸ್ವಾಮಿಗೆ ಹೋಗಿದ್ದೆ. ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿದೆ. ಒಳಗಡೆ ಒಂಥರ ಒಳಗಡೆ ಫುಲ್ಲು ಪೀಸಾಗಿದೆ, ಏನೋ ಒಂಥರ ಖುಷಿ ಅನಿಸುತ್ತೆ ಹೋಗ್ತಾ. ಆ ಥರ ಒಂದು ಜಾಗಕ್ಕೆ ಹೋದರೆ ಏನೋ ಒಂದು ಫೀಲಿಂಗ್ ಬರುತ್ತೆ. ಸೊ ನಾವು ಹೋಗ್ಬೇಕಷ್ಟೇ, ಮನೆ ಬಿಟ್ಟು ಆಚೆ ಬರಬೇಕಷ್ಟೇ. ಆಚೆ ಬಂದ್ರೇ ಖುಷಿ. ಹಾಯ್ ಅಕ್ಷಯ್, ನಮಸ್ತೆ ನಮಸ್ತೆ. ಚಲಿ ನಮ್ಮೂರು ಹುಡುಗ ಇವನು. ಆ್ಯಕ್ಚುಲಿ ಇವನಿಗೂ ತುಂಬ ಕ್ರೇಜ್ ಇದೆ ಇದರಲ್ಲೆಲ್ಲ. ಬಟ್ ಅವನು ಸ್ಟಾರ್ಟ್ ಮಾಡ್ತಾನೆ, ಬಟ್ ಯಾವಾಗ ಮಾಡ್ತಾನೆ ಗೊತ್ತಿಲ್ಲ. ಆದಷ್ಟು ಬೇಗ ಸ್ಟಾರ್ಟ್ ಮಾಡು ಅಕ್ಷಯ್, ನಾವು ನೋಡ್ತಾ ಇರ್ತೀವಿ. ಸಿ ನಮ್ಮ ಜೊತೆ ಇರೋರು, ನಮ್ಗೆ ಗೊತ್ತಿರೋರು ಈ ಥರ ಕೆಲಸಗಳು ಮಾಡ್ತಾವ್ರೆ ಅಂದರೆ ನಮಗೂ ಒಂಥರ ಖುಷಿ. ಈಗ ಹೆಂಗೆ ಅಂದರೆ ಎಲ್ಲೋ ಬೇರೆ ಕಡೆ ಹೋಗಿರ್ತೀವಿ, ಅಲ್ಲಿ ನಮ್ಮ ಕನ್ನಡದವ್ರು ಸಿಕ್ಕಿದ್ರು ಅಂದರೆ ನಮಗೊಂಥರ ಏನು ಹೇಳಿ ಅಂತ ಏನೋ ಒಂಥರ ಅಣ್ಣ ತಮ್ಮ ಅಕ್ಕ ತಂಗಿ ಥರ ಬಾಂಧವ್ಯ, ಏನೋ ಒಂಥರ ಖುಷಿ ನಮಗೆ, ಪ್ರೌಡು. ಓಕೆ, ನಂತರ ನಮ್ಮ ನಮ್ಮವರೊಬ್ರು ಅವರೇ ಅಂತ. ಸೊ ಅದೇ ಥರ ನಾ ನಾವು ಮಾಡ್ತಾರೋ ಕೆಲಸ ಇನ್ನೊಬ್ರು ಮಾಡ್ತಾವ್ರೆ ಅಂದರೆ ಇನ್ನೂ ಖುಷಿ ಅಲ್ಲ. ಅದೇ ಥರ ಆ್ಯಕ್ಚುಲಿ ನಾನು ಹಿಂಗೆ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ ಕೆಲವರು ಇದ್ದಾರೆ, ತುಂಬ ಸಖತ್ತಾಗಿ ವೀಡಿಯೋ ಮಾಡ್ತಿದ್ದಾರೆ. ಅದರಲ್ಲಿ ಆ್ಯಕ್ಚುಲಿ ನನಗೆ ಮೇಯ್ನ್ ಇಷ್ಟ ಆಗಿದ್ದು ಫಸ್ಟು ಅಂದರೆ ವಿಸ್ಮಯ ಮತ್ತು ಮೀಡಿಯಾ ಮಾಸ್ಟರು. ಸೊ ನಾನು ಬಿಫೋರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೋಡ್ತಿದ್ದು ಮೀಡಿಯಾ ಮಾಸ್ಟರು ಮತ್ತು ವಿಸ್ಮಯ. ಸೊ ಇವರಿಬ್ಬರು ನೋಡೇ ನಾನು ಒಂದು ಯೂಟ್ಯೂಬ್ ಚಾನಲ್ ಮಾಡೋಣ ಅಂತ ನನಗೂ ಮನಸ್ಸಿಗೆ ಬಂದಿದ್ದು. ಸೊ ನಾನು ಫಸ್ಟು ಸಿಟ್ಟಿಂಗ್ ಆಪ್ರೇಷನ್ ಮಾಡ್ತಿದ್ದೆ, ಅಂದರೆ ಕೂತ್ಕೊಂಡು ಒಂದು ಟಾಪಿಕ್ ತೊಗೊಂಡು ಲೈವಾಗಿ ನಡೆದಿರತಕ್ಕದ್ದು ಅದು ಅಂದರೆ ಇವತ್ತಿನ ಕರೆಂಟ್ ಅಫೇರು ನಿನ್ನೆದು ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ಅದಾದಮೇಲೆ ಬಟ್ ಅಷ್ಟು ಕ್ವಾಲಿಟಿ ಕೊಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅದನ್ನು ಮಾಡ್ತೀನಿ. ಜೊತೆಗೆ ಗೋಪುರ ಕೂಡ ತೊಗೊಂಡಿದ್ದೀನಿ ನಿಮಗೋಸ್ಕರ, ಒಳ್ಳೊಳ್ಳೆ ಜಾಗಗಳು ತೋರಿಸ್ಬೇಕು, ಚೆನ್ನಾಗಿ ಕ್ಯಾಪ್ಚರ್ ಮಾಡಬೇಕು ಅಂತ. ಆ್ಯಕ್ಚುಲಿ ಮೊನ್ನೆ ಧರ್ಮಸ್ಥಳಕ್ಕೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದೆ, ಅಲ್ಲಿರೋ ಗೋಶಾಲೆದು. ನೀವು ಕೇಳಿರ್ಬೋದು, ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಒಬ್ಬರು ಬೆಂಗಳೂರು I think ಎಲ್ಲ ನಡ್ಕೊಂಡು ಹೋಗಿದ್ರು, ನಡ್ಕೊಂಡು ಹೋಗಿ ಒಂದು ಹಸು ಕೊಟ್ಟಿದ್ದರು. ಸೊ ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಬಂದಿದೆ. ಅನ್ಫಾರ್ಚುನೇಟ್ಲಿ ವೀಡಿಯೋ ಹೋಗಿದೆ, ಇಲ್ಲ ನನ್ನ ಹತ್ರ. ಕೇಸ್ ಆ ವೀಡಿಯೋ ಸಿಕ್ಕರೆ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಬಂದು ನಿಮಗೋಸ್ಕರ ಇನ್ಸ್ಟಾಗ್ರಾಮ್ ಟ್ರೈನ್ದು ಒಳಗಡೆ ವಿಶೇಷತೆ ಮತ್ತು ಹೆಂಗಿದೆ ಫೆಸಿಲಿಟಿ, ಸೊ ಅದನ್ನು ಕೂಡ ನಾನು ನಿಮಗೆ ವೀಡಿಯೋ ಮಾಡ್ಕೊ ಬಿಡ್ತೀನಿ ನೆಕ್ಸ್ಟ್, ಓಕೆನಾ? ಸೊ ಅದ್ಭುತವಾಗಿತ್ತು ಜರ್ನಿ ಅದು. ಈ ದಕ್ಷಿಣ ಕನ್ನಡಕ್ಕೆ ಹೋಗ್ಬಿಟ್ರಂತೂ ಗ್ರೀನರಿ ಹೆಂಗಿರುತ್ತೆ ಅಂದರೆ ಜೊತೆಲೆ ನಡ್ಕೊಂಡು ಹೋದಂಗೆ ಇರುತ್ತೆ. ಎಲ್ಲ ಕೂಡ ಕಂಟೆಂಟ್ ಇದೆ. ಸೊ ನಾನು ಆದಷ್ಟು ಬೇಗ ಎಲ್ಲ ಪ್ರಿಪೇರ್ ಮಾಡಿ ನಿಮಗೋಸ್ಕರ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೊಂದು ನಾನು ನಿಮ್ಗೆ ಹೇಳ್ಬೋದು. ಮತ್ತು ಇನ್ನೇನು ಸಮಾಚಾರ ಎಲ್ಲ ಹೇಗಿದ್ದೀರಾ?
ಸೊ ಅನ್ಫಾರ್ಚುನೇಟ್ಲಿ ಇವತ್ತು ಯಾರೂ ಕೂಡ ಜಾಯಿನ್ ಆಗೋಕೆ ಆಗ್ತಿಲ್ಲ, ಯಾಕಂದರೆ ಇಮಿಡಿಯೇಟಾಗಿ ಹೇಳಿದೆ, ಜಸ್ಟ್ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸಲ್ಲಿ ಯಾರೂ ಕೂಡ ಫ್ರೀ ಇರಲ್ಲ ಇವತ್ತಿನ ದಿವಸ, ಎಲ್ಲ ಕೆಲಸ ಕಾರ್ಯ ಇದ್ದಿದ್ದೆ. ಸೊ ನೆಕ್ಸ್ಟು ನಾನು ಬರಬೇಕಾದ್ರೆ ಒಂದು ಒನ್ ವೀಕ್ ಮುಂಚೆ ಅಂದರೆ ಸಿ ಒನ್ ಒನ್ ಡೇ ಬಿಫೋರೇ ಹೇಳಿರ್ತೀನಿ. ಸೊ ದಯವಿಟ್ಟು ಜಾಯ್ನ್ ಆಗಿ ಪ್ರೋತ್ಸಾಹಿಸಿ. ಚಂದ್ರಣ್ಣ ಬಿಗ್ ಫ್ಯಾನ್ ಅಣ್ಣ, ಪ್ಲೀಸ್ ರಿಪ್ಲೈ ಅಣ್ಣ. ಏನು ಏನೇ ಅಕ್ಷಯ್, ಹೇಳು ಅಕ್ಷಯ್, ಹೆಂಗಿದ್ಯಾ, ಚೆನ್ನಾಗಿದ್ಯಾ? ಸೊ ನಾವು ನಿಮಗೆ ತುಂಬ ಬಿಗ್ ಫ್ಯಾನ್ ಅಕ್ಷಯ್, ನಿಮ್ಮಿಂದನೇ ನಾವು ಯೂಟ್ಯೂಬರ್ಸು. ಸೊ ದಯವಿಟ್ಟು ಹೀಗೆ ಪ್ರೋತ್ಸಾಹಿಸಿ ಅಕ್ಷಯ್, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಗೆ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮ್ಮ ಒಂದೊಂದು ಲೈಕ್ ಕೂಡ ನಮಗೆ ಅತಿ ಮುಖ್ಯವಾದದ್ದು, ಶೇರ್ ಕೂಡ ಇನ್ನೂ ಅತಿ ಮುಖ್ಯವಾದದ್ದು, ಜೊತೆಗೆ ಸಬ್ಸ್ಕ್ರೈಬರ್ ತುಂಬ ಮುಖ್ಯವಾದದ್ದು ಅಲ್ವಾ ಅಕ್ಷಯ್? ಅದೇ ಹೇಳ್ತಿದ್ನಲ್ಲ. ನೆಕ್ಸ್ಟು ಸಿ ರೀಸೆಂಟಾಗಿ ಧರ್ಮಸ್ಥಳ ಹೋಗಿ ಬಂದೆ. ಸೊ ನಾನು ಅದನ್ನು ಒಂದೊಂದು ವಿಚಾರಗಳನ್ನ ಕ್ಯಾಪ್ಚರ್ ಮಾಡ್ಕೊಂಬಂದಿದ್ದೀನಿ. ಅಂದರೆ ಏನಿರ್ಬೋದು ಅಂದರೆ, ಸಿ ಧರ್ಮಸ್ಥಳದಲ್ಲಿ ಅದೆಲ್ಲ ಇಲ್ಲೇ ಹೇಳ್ರೆ <laughs> ವೀಡಿಯೋಗಳಲ್ಲಿ ನೀವು ಇನ್ನೇನು ನೋಡೋಕ್ಕಾಗಲ್ಲ. ಸೊ ಅದನ್ನು ಕಂಟೆಂಟ್ ತಮ್ಮೇಲೆ ಹಾಕಿರ್ತೀನಲ್ಲ, ಸೊ ನಿಮ್ಗೆ ತಮ್ಮೇಲೆ ನೋಡ್ರೆ ಗೊತ್ತಾಗುತ್ತೆ. ಅದನ್ನು ನಿಮಗೆ ನಾನು ಕೊಡ್ತೀನಿ, ತುಂಬ ಒಳ್ಳೆ ವೀಡಿಯೋಗಳೇ ಇದೆ ನನ್ನ ಹತ್ರ ರಿಲೇಟೆಡ್ ಧರ್ಮಸ್ಥಳ. ಸೊ ಕೊಡ್ತೀನಿ, ದಯವಿಟ್ಟು ಅದನ್ನು ನೋಡಿ, ನಿಮಗೆ ಫ್ರೀ ಆದಾಗ ನೋಡಿ, ಬಟ್ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ನಮಗೆ ವ್ಯೂಸ್ ಹೋಗಿಲ್ಲ ಅಂದರೆ ನಮಗೊಂಥರ ಏನಂತಾರೆ ಅದು, ಸೊ ಯಾಕಪ್ಪ ಮಾಡಬೇಕು ವೀಡಿಯೋನ, ವ್ಯೂಸೇ ಹೋಗ್ತಿಲ್ಲ ಆ ಥರ ಅನಿಸ್ಬಿಡುತ್ತೆ. ಆ ಥರ ಎಲ್ಲ ಅನ್ಸ್ ಕೂಡ ಇಲ್ಲಿ ಕೂತ್ಕೊಂಡಿರ್ತೀವಿ, ಏನೋ ಮಾಡೋಕ್ಕೆ ಅಂದರೆ ಏನೋ ಒಂದು ಒಬ್ಬ ಜನರು ನೋಡ್ತಾರೆ, ಆ ಒಂದು ಭರವಸೆಯಲ್ಲಿ ಕೂತಿರ್ತೀವಿ ಅಷ್ಟೇ. ಬಟ್ ನೀವು ಪ್ರೋತ್ಸಾಹ ಕೊಡಬೇಕಷ್ಟೆ ಅಲ್ವಾ? ಯಾವುದೇ ಒಂದು ಕೆಲಸ ಇಟ್ಟರು ತುಂಬ ಶ್ರದ್ಧೆಯಿಂದ ಮಾಡಬೇಕಂತೆ. ನಾವು ಇದನ್ನಂತೂ ತುಂಬ ಶ್ರದ್ಧೆಯಿಂದನೇ ಮಾಡ್ತಾಯಿದ್ದೀವಿ. ಗೊತ್ತಿಲ್ಲ ಮೇ ಬಿ ಯಾವಾಗ ಸಿಗುತ್ತೆ ಸಕ್ಸಸ್ ಅನ್ನೋದು. ಬಟ್ ಅದೇ ಹೇಳಿದ್ದಾರಲ್ಲ ರವಿ ಡಿ ಚನ್ನಣ್ಣ ಅವರು, ರಾತ್ರೋರಾತ್ರಿ ಸಾಧನೆ ಆದರೆ ಅದು ಎಂದಿಗೂ ಕೂಡ ಲಾಂಗ್ ಟೈಮ್ ಬರಲ್ವಂತೆ. ಸೊ ಏನೇ ಒಂದು ಆಗಬೇಕು ಅಂದರೂ ಸ್ವಲ್ಪ ಸಮಯ ತೆಗೆದುಕೊಳ್ತದೆ. ಸೊ ನಾವು ಆ ಸಮಯ ತನಕ ಕಾಯಬೇಕು, ಪೇಷನ್ಸ್ ಇರ್ಬೇಕು ನಮ್ಮಲ್ಲಿ, ಅದು ಮೇಯ್ನ್ ಅದಿರಬೇಕು. ಬಟ್ ನನಗಂತೂ ನಂಬಿಕೆ ಇದೆ, ಒಂದಲ್ಲ ಒಂದು ದಿವಸ ನಮ್ಮದು ಚಾನಲ್ Mussanje Nagu ಏನಿದೆ ತುಂಬ ಮೇಲೆ ಬರುತ್ತೆ ಅಂತ. ಸೊ ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿದೆ, ಯೂಟ್ಯೂಬಲ್ಲಿದೆ. ಜೊತೆಗೆ ನಿಮಗೆ ಮನಸ್ಸಿಗೆ ಹಗುರವಾಗಂಗೆ ಸ್ವಲ್ಪ ಕವನಗಳನ್ನು ಬರೆದು ಕೊಡ್ ಕೊಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಕವನಗಳನ್ನ ಓದಿ, ಕನ್ನಡಕ್ಕೆ ನಮ್ಮ ಕವನಗಳು. ಸೊ ನಿಮಗೆ ಖುಷಿಯಾಗುತ್ತೆ ಅನ್ಕೋತೀನಿ.
ನಾವು ಮಾಡೋದೆಲ್ಲ ನಿಮಗೋಸ್ಕರನೇ, ಬಟ್ ನೀವು ಸಪೋರ್ಟ್ ಮಾಡಬೇಕಷ್ಟೇ. ಸಪೋರ್ಟ್ ಇಲ್ಲ ಅಂದರೆ ಸಿ ಎಷ್ಟು ಜನ ಆದರೂ ಮಾಡ್ತಾ ಇರ್ಬೋದು ಮಾಡ್ತಾ ಇರ್ಬೋದು ಮಾಡ್ತಾ ಇರ್ಬೋದು, ಎಂಡ್ ಆಫ್ the day ಏನೂ ಸಿಗ್ತಾಯಿಲ್ಲ, ಮೀನ್ಸ್ ಸಪೋರ್ಟೇ ಸಿಗ್ತಾಯಿಲ್ಲ ನಮ್ಮ ಜನರಿಂದ ಅಂದರೆ ಅಂದರೆ ಏನು ಮಾಡೋಕ್ಕೆ ಇಷ್ಟ ಆಗಲ್ಲ ಅವಾಗ ಅಲ್ವಾ. ಸ್ವಲ್ಪ ಸಿ ಜಾಸ್ತಿ ಮಟ್ಟಕ್ಕಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನಾದರೂ ಬೇಕಲ್ವಾ, ಮೈನ್ ಅದು. ಖಂಡಿತ ಮಾಡೋಣ. ಅಕ್ಷಯ್ ಕುಮಾರ್ ಸೂಪರ್ ಅಣ್ಣ. <laughs> ಅಕ್ಷಯ್. ಮತ್ತು ಇನ್ನೇನು ಇನ್ನೇನಿಲ್ಲ, ಅದೇ ಸುಮ್ಮನೆ ಜಾಸ್ತಿ ದಿವಸ ಆಗಿತ್ತಲ್ಲ, ಅದಕ್ಕೆ ಹಂಗೆ ಒಂದು ಮಾತಾಡೋಣ, ಲೈವಲ್ಲೇ ಬಂದು ಮಾತಾಡೋಣ ಅಂದ್ಕೊಂಡು ಬಂದೆ. ನೆಕ್ಸ್ಟ್ ವೀಕ್ ಒಂದು ನೆಕ್ಸ್ಟ್ ವೀಕ್ ವೀಕ್ಲಿ ವೀಕ್ಲಿ ಒಂದು ಸಲ ಬರ್ತಾ ಇರ್ತೀನಿ ಲೈವು. ಸೊ ನಿಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಿಮ್ಮ ಜೊತೆ ತರಲೆ ತಮಾಷೆಗಳ ಮಾತಾಡಿಸ್ಕೊಂಡು ಹೋಗೋಣ. ಎಲ್ಲೆಲ್ಲೋ ಟೈಮ್ ಕಳೀತೀವಂತೆ ಗುರು, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಟೈಮ್ ಕಳೆಯೋಕ್ಕಾಗಲ್ವಾ? ಒಂದು ಗಂಟೆನೇ ಮಾಡೋಣ, ಅದಕ್ಕೇನಿಲ್ಲ, ಬಟ್ ನಿಮ್ಮ ಸಪೋರ್ಟ್ ಬೇಕಷ್ಟೇ. ಸೊ ಏನೇ ಒಂದು ಮಾಡಬೇಕು ಅಂದರು ಅಷ್ಟೇ, ಇನ್ನೇನಿಲ್ಲ. ಇವತ್ತು ಮುಗಿಸೋಣ. ಇವತ್ತು ಮುಂದಿನ ದಿನಗಳಲ್ಲಿ ತುಂಬ ಒಳ್ಳೊಳ್ಳೆ ಕಂಟೆಂಟ್ನ ಕೊಟ್ಕೊಂಡು ನಿಮಗೂ ಕೂಡ ಏನೇ ಏನಂತಾರೆ ಅದನ್ನು ಈ ವಿಡಿಯೋಗಳಿಂದ ನಿಮಗೂ ಮನಸ್ಸಿಗೆ ತೃಪ್ತಿಪಡಿಸಿ. ಸೊ ಇಲ್ಲಪ್ಪ Mussanje Nagu ಅಲ್ಲಿ ಚಂದ್ರಶೇಖರ್ ಕೂಡ ಒಳ್ಳೊಳ್ಳೆ ವೀಡಿಯೋಗಳು ಅಪ್ಲೋಡ್ ಮಾಡ್ತಿದ್ದಾರೆ, ಸೊ ನಾವು ಕೂಡ ಸಬ್ಸ್ಕ್ರೈಬ್ ಮಾಡಬೇಕು ಅನ್ನೋ ರೇಂಜ್ಗೆ ನಿಮ್ಮನ್ನ ಮನಸ್ಸನ್ನು ಸೆಳೆತವನ್ನು ಸೆಳೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಸೊ ಇವತ್ತಿನ ಕಾರ್ಯಕ್ರಮನ ಮುಗ್ಸೋಣ ಅನ್ಕೋತೀನಿ. ಓಕೆನಾ? <laughs> ಲಿಂಗ ಸುವರ್ಚಲ ಅಣ್ಣ ಅಣ್ಣ ರಿಪ್ಲೈ ಅಣ್ಣ. ಹೇಳಿ ಸುವರ್ಚಲ, ಏನು ಸಮಾಚಾರ? ಎಲ್ಲಿದ್ದೀರಾ? ಮುಗೀತಾ ಆಫೀಸು? ರಾಜೇಂದ್ರ ಎಲ್ಲಿದ್ದಾನೆ? ಆಫೀಸಲ್ಲಿ ಇದ್ದೀರಲ್ಲ? ಸೊ ಆ್ಯಕ್ಚುಲಿ ಲಾಸ್ಟ್ ಕಂಟೆಂಟ್ ಮಾಡಿದಾಗ ಆಂಜನೇಯ ಸ್ವಾಮಿಗೆ ಹೋದಾಗ ನಮ್ಮ ರಾಜೇಂದ್ರ ಸುವರ್ಚಲ ಎಲ್ಲ ಬಂದಿದ್ದರು. ಸೊ ನೀವು ವೀಡಿಯೋಗಳನ್ನ ನೋಡ್ರೆ ಗೊತ್ತಾಗುತ್ತೆ ನಿಮಗೆ ಆ ವೀಡಿಯೋದಲ್ಲಿ ಯಾರಿದ್ದೀರ ಅಂದರೆ ನಾನು, ರಾಜೇಂದ್ರ, ಹನುಮಂತರಾಯ್, ಪ್ರವೀಣ್, ನಮ್ಮ ಪ್ರವೀಣ್ ಅಂತ ಇದ್ದಾರೆ, ಅವರು ಬೀದರ್ ಕಿರೀಟದ ಅಡ್ಮಿನ್ನು ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಅವ್ರನ್ನೂ ಕೂಡ ಪ್ರೋತ್ಸಾಹಿಸಿ. ಸೊ ಅವ್ರಿಗೆ ಒಳ್ಳೆ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮ್, ದಯವಿಟ್ಟು ನೀವು ಬೇಕಾದ್ರೆ ಚೆಕ್ ಮಾಡಿ. ಆ ಬೀದರ್ ಕಿರೀಟ ಅಂತ ಅವ್ರದ್ದೊಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ನಮ್ಮಲ್ಲೂ ಚಿಕ್ಕ ಚಿಕ್ಕ ಒಂದು ಪ್ರಮೋಷನ್ ಗ್ಯಾಪಲ್ಲಿ ಕೊಡೋಣ, ಯಾಕಂದರೆ ಸಿ ಚಿಕ್ಕ ಚಿಕ್ಕ ಸಹಾಯಗಳು, ಸಹಾಯ ಅಂತ ಹೇಳೋಕ್ಕಲ್ಲ, ನಾವು ಈಗ ಅದೇ ಫೀಲ್ಡಲ್ಲಿ ಇರೋದು, ಇವಾಗ ಅವರು ಅದೇ ಫೀಲ್ಡಲ್ಲಿದ್ದಾರೆ, ಏನೋ ಒಂದು ಆಗೋಣ. ತೆಲುಗಲ್ಲಿ ಹೇಳಿ ಅಣ್ಣ, ತೆಲುಗು ನಮಗೆ ಬರಲ್ಲ, ನಮಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ.
ಕನ್ನಡವೇ ಕನ್ನಡ ಒಂದು ಪಕ್ಕ ಮಾತಾಡ್ತೀನಿ. ಬೇರೆ ಭಾಷೆಲಿ ಮಾತಾಡಿದ್ರೆ ಬೇರೆಯವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಲ್ಲ. ಮಾತಾಡಲ್ಲ ಅನ್ನೋಕ್ಕಿಂತ ಬರಲ್ಲ, ಕನ್ನಡನೇ ಒಂಥರ ಪ್ರೀತಿ. ಸೊ ಅದರಿಂದ ಅಷ್ಟೇ, ಇನ್ನೇನಿಲ್ಲ. ಸಬ್ಸ್ ಮೇಯ್ನ್ ನಾವು ಕೇಳ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಬೇಕು, ಸಬ್ಸ್ಕ್ರೈಬ್ ಬೇಕು. ಈಗ ಒಂದು ಕೆಲಕ್ಕೆ ಕೆಲಸಕ್ಕೆ ಪ್ರತಿಫಲ ಬೇಕು ಅಂದರೆ ಅಂತಾರೆ, ಪ್ರತಿಫಲ ಸಿಕ್ತು ಅಂತಾರಲ್ಲ, ನಮ್ಗೆ ಅದಂಗೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಹೋದರೆ ನಮಗೆ ಪ್ರತಿಫಲ ಸಿಕ್ತಂಗೆ, ಮುಂದಿನ ವೀಡಿಯೋಗಳನ್ನ ಮಾಡೋಕ್ಕೆ ಎನರ್ಜಿ ಸಿಕ್ತಂಗೆ. <laughs> ಏನಂತೀರಾ? ಅಷ್ಟೇ. ಸೊ ಇದು ಲೈವ್ ಮುಗಿಸ್ಕೊಂಡು ಧರ್ಮಸ್ಥಳದ ವೀಡಿಯೋ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಆ್ಯಕ್ಚುಲಿ ಗೋಶಾಲೆದು ಸಖತ್ತಾಗಿ ಬಂದಿತ್ತು ವೀಡಿಯೋ, ಅದು ಸಿಕ್ಕಾಪಟ್ಟೆ ಅಲ್ಲಿ ವಿಶೇಷತೆಗಳದೆಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಆ ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಅದು ಹೇಗಾಯಿತು ಅಂತ ಗೊತ್ತಿಲ್ಲ ನನಗೂ. ಗೋಪುರದಿಂದ ಎತ್ಕೊಂಡಾಗ ಏನೋ ಮಿಸ್ಸಾಗಿ ಡಿಲೀಟ್ ಆಯಿತು. ಎಷ್ಟು ಇಪ್ಪತ್ತೈದು ನಿಮಿಷದ ವೀಡಿಯೋನೇ ಇತ್ತು, ಚ ಸಖತ್ತಾಗಿತ್ತು ವೀಡಿಯೋ ಗುರು, ಡಿಲೀಟ್ ಆಗಿಬಿಡ್ತು. ಓಕೆ, it's okay. ಅದಾದಮೇಲೆ ಬೇರೆದು ಒಳ್ಳೊಳ್ಳೆ ಕಂಟೆಂಟ್ ಇದೆ ಅದು ಇನ್ನೂ. ಸೊ ನಾನು ಅದನ್ನು ನಿಮಗೆ ಈ ವೀಕಲ್ಲಿ ಒಂದೊಂದೇ ಎಡಿಟ್ ಮಾಡಿ ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ನೋಡಿ ನೋಡಿ ಪ್ರೋತ್ಸಾಹಿಸಿ ಅಷ್ಟೇ, ಇನ್ನೇನಿಲ್ಲ. Okay, thank you, thank you so much. ನೋಡಿದ್ದಕ್ಕೆ, ಕಮೆಂಟ್ಸ್ ಮಾಡಿದ್ದಕ್ಕೆ, ನಿಮ್ಮ ಅಭಿಪ್ರಾಯ ತಿಳಿಸಿದ್ದಕ್ಕೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಬಾಯ್, ಜೈ ಕರ್ನಾಟಕ.